ಗೋವುಗಳ ರಕ್ಷಣೆಗಾಗಿ ನಮ್ಮ ಹಿಂದೆ ರಾಜ ಮಹಾರಾಜರು ತಮ್ಮ ಪ್ರಾಣವನ್ನೇ ಬಲಿದಾನವನ್ನು ಮಾಡಿದ್ದಾರೆ. ಇವತ್ತಿಗೂ ಸಹ ನಾವು ಗೋರಕ್ಷಣೆಗಾಗಿ ಗೋವನ್ನು ನಾವು ಒಂದು ದೇವತಾ ಸ್ವರೂಪದಲ್ಲಿ ಕಾಣೋದ್ರಿಂದ ನಾವೀಗ ಗೋವಿಗೆ ವಿಶೇಷ ಸ್ಥಾನವನ್ನು ಕೊಡ್ತೀವಿ. ಆದರೆ ಇವತ್ತು ಗೋರಕ್ಷಣೆಗೆ ನಾವೆಲ್ಲ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈಗ ಸರ್ಕಾರದ ಕಡೆಯಿಂದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಈಗ ಗೋವಾದಲ್ಲಿ ಒಂದು ಗೋವಿನ ರಕ್ಷಣೆ ಮಾಡೋದಾದ್ರೆ, ಒಂದು ಗೋವನ್ನು ಸಾಕ್ತೇವೆ ಅಂತ ಹೇಳಿದ್ರೆ ಇವತ್ತು 100 ರೂಪಾಯಿ ಕೊಡ್ತಾರೆ. ಇವತ್ತು ಕರ್ನಾಟಕ ಸರ್ಕಾರ ಇಂಥ ಒಂದು Goshale ನಿರ್ಮಾಣ ಆಗಬೇಕು, ಪ್ರತಿ ಗೋವಿನ ರಕ್ಷಣೆ ಆಗಬೇಕು, ಪ್ರತಿ ಗೋವಿಗೆ ತಿಂಗಳಿಗೆ ಇಂತಿಷ್ಟು ಅಂದ್ರೆ ಅನುದಾನವನ್ನು ಕೊಡಬೇಕು ಅಂದ್ರೆ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ Goshale ನಿರ್ಮಾಣ ಮಾಡಿದರೆ ಈ ಅಧಿಕಾರಿಗಳೇ ಗೋವಿನ ಬಗ್ಗೆ ಸ್ವಲ್ಪನೂ ಒಂದು ಭಾವನೆ, ಒಂದು ಭಕ್ತಿ ಇಲ್ಲದೆ ಇವರೇ ಈ ಒಂದು ಲಕ್ಷಾಂತರ ರೂಪಾಯಿಯನ್ನ, ಕೋಟ್ಯಾಂತರ ರೂಪಾಯಿಗಳನ್ನ ಇವರು ಅವ್ಯವಹಾರ ಮಾಡಿ ಗೋಶಾಲೆಯನ್ನೇ ಗುಳುಂ ಮಾಡಿರುವಂತದ್ದು ನಿಜಕ್ಕೂ ಗೋ ಮಾತೆಯ ಶಾಪ ಅವರಿಗೆ ಖಂಡಿತ ತಪ್ಪತ್ತೆ. ಗೋವುಗಳನ್ನ ರಕ್ಷಣೆ ಮಾಡುವಂಥದ್ದು ಪ್ರತಿಯೊಬ್ಬ ಹಿಂದುವಿನ ಕರ್ತವ್ಯ. ಇವತ್ತು ರೈತರಿಗೆ ಅದನ್ನ ಸಾಕ್ಲಿಕ್ಕೆ ಕಷ್ಟ ಇದೆ. ಹಾಗಾಗಿ ರೈತರು ಏನ್ ಮಾಡ್ತಿದ್ದಾರೆ, ಇವತ್ತು ಮೇವು ಇಲ್ಲ. ಇವತ್ತು ಗೋಮಾಳ, ಈಗ ಈಶ್ವರ್ ಖಂಡ್ರೆ ಅರಣ್ಯ ಸಚಿವರು ಹೇಳಿದ್ರು, ಗೋವುಗಳನ್ನ ಇವನ್ ಫಾರೆಸ್ಟ್ಗೂ ಬಿಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಗೋಮಾಳವನ್ನ ತಿಂದು ನುಂಗಿದ್ದಾರೆ. ಹಾಗಾದ್ರೆ ಗೋವುಗಳನ್ನ ಎಲ್ಲಿ ಬಿಡಬೇಕು? Goshale ಇದೆಯಾ? ಇರುವ ಗೋಶಾಲೆಯನ್ನು ಇವತ್ತು ಭ್ರಷ್ಟಾಚಾರ ಮಾಡಿ ಗೋಶಾಲೆಯನ್ನು ಇವತ್ತು ಇಲ್ಲದಂತೆ ಮಾಡ್ತಾ ಇದ್ದಾರೆ. ಹೀಗಿರುವಾಗ ಗೋವುಗಳು ಪ್ರತಿಯೊಬ್ಬ ಜೀವನಾಡಿ ಇದೆ, ರೈತರ ಜೀವನಾಡಿ, ಮನುಷ್ಯನ ಜೀವನಾಡಿ, ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ ಇದೆ. ಇದನ್ನೇ ರಕ್ಷಣೆ ಮಾಡ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇವತ್ತು ದುರಂತ ಇದೆ.
ಎಷ್ಟು ಲಕ್ಷದ ಕಾಮಗಾರಿ? ಎಷ್ಟು?
ಈಗ 50 ಲಕ್ಷ ರೂಪಾಯಿಗಳ ಕಾಮಗಾರಿ, ಅದರಲ್ಲಿ ಸ್ಪಷ್ಟವಾಗಿ ಸುಮಾರೊಂದು ಲಕ್ಷಾಂತರ ರೂಪಾಯಿಗಳ ಅವ್ಯವಹಾರವನ್ನು ಮಾಡಿರುವಂತದ್ದು ಇದರಲ್ಲಿ ಗಮನಕ್ಕೆ ಬರ್ತಾ ಇದೆ.
ಏನೇನು ಮಾಡಿ ಭ್ರಷ್ಟಾಚಾರ ಏನೇನು ಮಾಡ್ಯಾರ?
ಭ್ರಷ್ಟಾಚಾರ ಬಹಳ ಮುಖ್ಯವಾಗಿ ಇದರಲ್ಲಿ ನಾವು ನೋಡ್ತಾ ಹೋದ್ರೆ ಬೇರೆ ಬೇರೆ ರೀತಿಯಲ್ಲಿದೆ. ಉದಾಹರಣೆಗೆ ನಾವು ಟೈಲ್ಸ್ ಗಳನ್ನು ನೋಡಿದ್ರೆ ಅಲ್ಲಿ 1000 ಟೈಲ್ಸ್ ಗಳ ಅವಶ್ಯಕತೆ, ಸ್ಕ್ವೇರ್ ಫೀಟ್ ಟೈಲ್ಸ್ ಸುಮಾರು 11,000 ಸ್ಕ್ವೇರ್ ಫೀಟ್ ಟೈಲ್ಸ್ ಅನ್ನು ಅಲ್ಲಿ ಇದು ಮಾಡಿದೆ. ಸ್ಟೀಲು 2600 kg steel ಅವಶ್ಯಕತೆ ಇತ್ತು, ಆದ್ರೆ ಅಲ್ಲಿ ಪರ್ಚೇಸ್ ಮಾಡಿರುವಂತದ್ದು 4200 kg steel. ಅದೇ ರೀತಿಯಲ್ಲಿ ಮೇಲ್ಛಾವಣಿ 3461 kg ಅವಶ್ಯಕತೆ ಇತ್ತು, ಆದರೆ ಹೆಚ್ಚುವರಿಯಾಗಿ 4017 kg ಇದನ್ನ ಸ್ಕ್ವೇರ್ ಫೀಟ್ ಏನು ಇದನ್ನ ಖರೀದಿಯನ್ನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಶೀಟ್ಗಳದ್ದು 570 ಶೀಟ್ ಚದರ ಮೀಟರ್ ಸ್ಕ್ವೇರ್ ಫೀಟ್ ಅವಶ್ಯಕತೆ ಇತ್ತು, 589 ಸ್ಕ್ವೇರ್ ಫೀಟ್ ಇದನ್ನ ಖರೀದಿ ಮಾಡಿದ್ದಾರೆ. ಹೀಗೆ ಪ್ರತಿಯೊಂದು ಹಂತದಲ್ಲಿ MS pipe ಜೋಡಣೆ ಇರ್ಬೋದು, ಚೈನ್ ಲಿಂಕ್ ಜೋಡಣೆ ಇರ್ಬೋದು, GS gutter ಇರ್ಬೋದು, ಅಥವಾ ಎಲೆಕ್ಟ್ರಿಫಿಕೇಶನ್ ವರ್ಕ್ ಇರ್ಬೋದು, ಪೇಂಟ್ಸ್ ಇರ್ಬೋದು, ಪ್ರತಿಯೊಂದರಲ್ಲೂ ಸಿಮೆಂಟ್ ಚೀಲ ಈಗ 350 kg 350 ಚೀಲ ಅವಶ್ಯಕತೆ ಇತ್ತು, 675 ಚೀಲ ಸಿಮೆಂಟ್ ಅನ್ನ ಪರ್ಚೇಸ್ ಮಾಡಿದ್ದಾರೆ.
ಸಿಮೆಂಟ್. ಸಿಮೆಂಟ್.
ಅಂದ್ರೆ ಡಬಲ್ ಪರ್ಚೇಸ್ ಮಾಡಿದ್ದಾರೆ. ಇನ್ನು ಎಲ್ಲಿ ಉಪಯೋಗ ಮಾಡಿದ್ದಾರೆ ಏನು ಅಂತ ಗೊತ್ತಿಲ್ಲ. ಟೋಟಲ್ ಆಗಿ ಒಟ್ಟಾರೆಯಾಗಿ ಲಕ್ಷಾಂತರ ರೂಪಾಯಿಗಳ ಅವ್ಯವಹಾರವನ್ನ ಈ ಒಂದು ನಿರ್ಮಿತಿ ಕೇಂದ್ರದವರು ಸರ್ಕಾರಿ ಅಧಿಕಾರಿಗಳು ಮಾಡಿರುವಂತದ್ದು ಗಮನಕ್ಕೆ ಬರ್ತಾ ಇದೆ. ಹಾಗಾಗಿ ಸರ್ಕಾರಿ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಆಗಬೇಕು, ಅವರನ್ನ ಭ್ರಷ್ಟಾಚಾರ ಆರೋಪದ ಮೇಲೆ ಅವರ ಮೇಲೆ ಬಂಧನ ಮಾಡಬೇಕು, ಅವರನ್ನ ಅಮಾನತು ಮಾಡಬೇಕು. ಆದಷ್ಟು ಬೇಗ ಈ Goshale ಕಾಮಗಾರಿಯನ್ನು ಪೂರ್ಣ ಮಾಡಿ ಅದನ್ನ ಗೋರಕ್ಷಕರಿಗೆ, Goshale ನಡೆಸುವವರಿಗೆ ಹಸ್ತಾಂತರ ಮಾಡಬೇಕು
Karwar ಟೋಟಲಿ
ಹ್ಞೂ.
ಹೇಳಿ.
ಎಲ್ಲವನ್ನ ಹಿಂದೂ ಜನಜಾಗೃತಿ ಸಮಿತಿ ಮಾಡ್ತಾ ಇದೆ.
50 ಲಕ್ಷದ್ದು ಬಂದಿದೆ ಅದು. 50-50 ಲಕ್ಷದಲ್ಲಿ ನಮ್ಮ Karwar ದಲ್ಲಿ ನಾನು ತೆಗೆದಿದ್ದು ಅದು ತುಂಬ ಗೋಲ್ಮಾಲ್ ಇದೆ ಅಂತ ನಂಗೆ ಕಂಡು ಬಂತು.
ಹ್ಞೂ, ಎಲ್ಲ ಮೂರು ವರ್ಕ್ ಇವರೇ ಮಾಡಿರೋದ ಎಲ್ಲ ಕಡೆ?
ಮೂರು ವರ್ಕ್, ಒಬ್ಬ ಶಿರ್ಸಿದವರು ಶಿರಸಿ ಇಂಜಿನಿಯರ್ ಮಾಡಿದ್ದಾರೆ, ಹಳಿಯಾಳದವರು ಇವರೇ ಮಾಡಿದ್ದಾರೆ.
ಹ್ಞೂ
ಹಳಿಯಾಳದವರು ಇನ್ನೂ ತೆಗಿಲಿಲ್ಲ ನಾನು, ಅದು ಅಲ್ಲೂ ಶಿರ್ಸಿದು ತೆಗಿಲಿಕ್ಕೆ ಆಗ್ತಾ ಇದ್ದೇನೆ. ಹಾಗೆ ಇನ್ನೂ ಸುಮಾರಷ್ಟು ಕೆಲಸಗಳು ಅವ್ಯವಹಾರ.
ಹ್ಞೂ
ಈಗ ಮುಂದಿನ ದಿನದಲ್ಲಿ ನಾನು ನಿಮ್ಮ ಎದುರಿಗೆ ಮತ್ತೊಂದು ಅದೇ
ಮತ್ತೊಂದು ಅವ್ಯವಹಾರವನ್ನ ಅದೇ ಕೇಂದ್ರದ್ದು ಗಮನಕ್ಕೆ ಬಂದಿದೆ. ಅದನ್ನ ಮುಂದಿನ ಪ್ರೆಸ್ ಮೀಟ್ ಅಲ್ಲೇ ಹೇಳ್ತೇವೆ.
ಹೇಳ್ತೇವೆ.
ಅದಕ್ಕೆ ಸಂಬಂಧಪಟ್ಟಂತದ್ದು ಈಗ
ಹಾಗೂ ಕೇಂದ್ರದ ಹಲವಾರು ಕೆಲಸಗಳು ನಾವು ಇನ್ನೊಂದು ಕೇಳಿದ್ದೇನೆ, ಮತ್ತು ಮುಂದಿನ ಇದರಲ್ಲಿ ನಾನು ಅದನ್ನು ಪ್ರಸ್ತುತ ಪಡ್ತೇನೆ. ಸುಮಾರು ಗೋಲ್ಮಾಲ್ ಆಗಿದೆ, ಅದರಲ್ಲೂ ತುಂಬ ಬೆದರಿಕೆಗಳು ಬರ್ತಾ ಇದ್ದಾವೆ.
ಹ್ಞೂ
ನೀವು ಅದು ವಾಪಸ್ ತಗೊಳ್ಳಿ, ಹಿಂಗೆ ಇಲ್ಲಾಂದ್ರೆ ಹಿಂಗಾಗೋದು ಹಂಗಾಗೋದು ಅಂತೇಳಿ ಬೆದರಿಕೆಗಳನ್ನು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಯಾವುದೋ ನಮ್ಮ ಜೀವ ಹಾನಿ ಆದ್ರೂ ಅವರೇ ಜವಾಬ್ದಾರರು ಅಂತೇಳಿ ನಾನು ಹೇಳಿದ್ದೀನಿ.
ಹೇಳಿ ಸರ್, ಗೋ ಅದರಲ್ಲೇ ಆ ವ್ಯವಹಾರ ನಡೆಯುತ್ತೆ.
ನೋಡಿ, ಈಗ ಗೋಮಾತೆಯನ್ನ 33 ಕೋಟಿ ದೇವತೆಗಳ ಪವಿತ್ರ ಸ್ಥಾನ.